ಹಂಪಿಗೆ ಬಂದಿದ್ದೀವಿ. ವಿರೂಪಾಕ್ಷ ಟೆಂಪಲ್ಲು.
ಹಾಂ ಹಾಂ ತೊಗೊಂಡು ತೊಗೊಳೋದು ತಗೋ ಮ್ಯಾಗ ತಗೋ ಮ್ಯಾಗ ತಗೋ.
ಹ್ಞೂ ವಿರೂಪಾಕ್ಷ ಟೆಂಪಲ್ಲು. ನದಿ ಕೊಳ್ಳ ಹೊಂಡ ಇದೆ, ತುಂಬ ಚೆನ್ನಾಗಿದೆ.
ಶೂಟಿಂಗ್ ಆಗೈತಿ.
ನಿನ್ನೆ ಕುವೆಂಪು ಅವರ ಬರ್ತಡೇ, ದೇವರು ರುಜು ಮಾಡಿದನು ನೆನಪಾಯ್ತು. ಚೆನ್ನಾಗಿದೆ ಅಲ್ಲ? ಅದನ್ನು ನೋಡುತ್ತಾ ಕವಿ ರಸ ಋಷಿಯಾದನು. ಚೆನ್ನಾಗಿದೆ ಒಂಥರ ಮಸ್ತ್. ಎಲ್ಲೇ ಹೋಗೋದಪ್ಪ?
ಬರ್ರಿ ಬರ್ರಿ.
ಇದೇ ತುಂಗಭದ್ರಾ ನದಿ ನೋಡ್ಕೊಳ್ಳಿ,
ತುಂಗೆಯಲ್ಲಿ ಜೀವಂತ ಸೆಲೆ ಒಳಗೆ ಸಂಗೀತ.
ಗೊತ್ತಿರುತ್ತಲ್ಲ. ತುಂಗಭದ್ರಾ ಎಡಕ್ಕೆ ಇರೋದು ವಿಜಯನಗರ ಸಾಮ್ರಾಜ್ಯ.
ಬುದ್ಧಿಲ್ಲಲ್ಲ ಕಟ. ಹಾಂ
ಹ್ಞೂ ಎಲ್ಲವೂ ದೇವರ.
ಅಲ್ಲ ನೋಡಿ ಅಲ್ಲಿ. ಕಟ್ ಕಟ್ ಚಿಲ್.
ಬರ ಇಲ್ಲೇ ಬರೋಣ.
ಯಾವ ಕಡೆ ಅಂತ ಕಾಣಿಸುತ್ತೋ ಆ ಕಡೆ ಬರೋಕೆ ಬಾ. ಹಂಪಿಯಿಂದ ಅಂಜನಾದ್ರಿಗೆ ಹೋಗುವಾಗ ಕಟ್ಟಿರುವಂಥ ಬ್ರಿಡ್ಜ್ ಇದು. ಅಲ್ಲಿ ಹೊಂಟವ ನೋಡಿ, ಜಪಾನಿಂದ ಬಂದವನಂತೆ ಹುಡುಗ, ಒಬ್ಬನೇ ಹೊಂಟವನೇ, ದಿಕ್ಕು ದಶೆ ಇಲ್ದಂಗೆ. ಆದರೂ ಗ್ರೇಟು. ಇದಕ್ಕೇನು ಸಿಮೆಂಟ್ ಇಲ್ಲ, ಮತ್ತೊಂದು ಮಗದೊಂದು ಏನಿಲ್ಲ, ಬರೀ ಕಲ್ಲಿಂದನೇ ಕಟ್ಬಿಟ್ಟವ್ರೆ. ಬಿದ್ಕೊಂಬಿಟ್ಟಿದೆ ಬ್ರಿಡ್ಜ್ ಇದು ಅನಿಸುತ್ತೆ. ಆ ಕಡೆ ಅಂತೂ ಸಖತ್ತಾಗಿರೋ ಕಲ್ಲುಗಳು, ಈ ಕಡೆ ಫಾರೆಸ್ಟು, ಅಲ್ಲೊಂದು ಬಾಟಲ್ ಇದೆ ಇಟ್ಬಿಟ್ಟವ್ರೆ. ಒಟ್ಟಿನಲ್ಲಿ ಚೆನ್ನಾಗಿದೆ. ನೋಡೋಣ ಮುಂದೆ ಹೋಗಿ ಏನಂತ. ಭತ್ತ ಹಾಕೋರೆ, ಭತ್ತದ ಮಧ್ಯದಲ್ಲಿ ಕಲ್ಲು, ದಿಬ್ಬೆಗಳು, ಗುಂಡೆಗಳು ಏನಂತಾರ ನೋಡಿ, ಎರಡಿದೆ. ತೆಗಿಯಕ್ಕಂತೂ ಆಗಿಲ್ಲ ಪಾಪ, ಆದರೂ ಬೆಳೆಯನ್ನು ಮಾಡಿಬಿಟ್ಟವ್ರೆ. ಭತ್ತ ಗುಡ್ಡ. ಅಂಜನಾದ್ರಿಗೆ ನಡ್ಕೊಂಡು ಹೋಗ್ತಾ ಇರೋದು ಹಂಪಿಯಿಂದ ಅಂಜನಾದ್ರಿಗೆ ಬೈ ವಾಕ್. ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆ. ಬೈಕ್ ತಂದಿದ್ರೆ ಚೆನ್ನಾಗಿ ಹೋಗ್ಬೋದಿತ್ತು, ತುಂಬ ದೂರ ಆಗುತ್ತೆ ಅಂತ ಅಂದ್ಕೊಂಡು ಬೈಕನ್ನು ತಂದಿಲ್ಲ. ಹಾಗಾಗಿ ಬೈ ವಾಕ್ ಮಜಾ ಇದೆ. ಹಂಪಿ ಕಲ್ಲು ಕಲ್ಲು ಕಲ್ಲುಗಳೆಲ್ಲ ಮಾತಾಡ್ತವೆ. ಅಲ್ಲಿ ನೋಡು ಗವೆಗಳು ಹೆಂಗಿದೆ, ಒಳಗಡೆ ಏನಿರುತ್ತೋ ಗೊತ್ತಿಲ್ಲ. ಮೊಸಳೆ ಇದ್ದಂಗಿದೆ, ಸಡನ್ನಾಗಿ ಮೊಸಳೆ ಕಂಡಂಗೆ ಕಾಣ್ತು. ಮೊಸಳೆ ಇದ್ದಂಗೆ ಐತಲ್ಲ ಅದ ನೋಡಿ, ಆಮೆ ಥರ ಕಾಣಿಸ್ತಾ ಇದೆ ಗುಡ್ಡದ ಮೇಲೆ. ಸಲೀಸಾಗಿ ಕಾಣೋದಿಲ್ಲ ಯಾರಿಗೆ, ಗೊತ್ತಾಗುತ್ತೆ ನೋಡಿದರೆ. ದೂರ ಇದೆ ಆಮೆ ಥರ. ಹುಡುಗ ಎಲ್ಲ ಬೈಕಿಗೆ ಕೈ ಮಾಡ್ತವನೆ, ಯಾರೊಬ್ರು ತಗೊಳ್ತಿಲ್ಲ. ಹಾಗಾಗಿ ಸಾಕಾಗಿಬಿಟ್ಟಿದೆ. ಆಟೋ ಬರ್ತಿದೆ ಅಂತ ಆಟೋ ಬೇಡ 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 ಬೇಡ. ಈತ ಪಾಪ ನಡೆದು ನಡೆದು ಸುಸ್ತಾಗವಿ. ಬೈಕ್ ಎಲ್ಲ ಕೈ ಮಾಡಿದರು ಯಾವ ಬೈಕು ತಲುಪ್ತಿಲ್ಲ. ಅಂತೂ ಇಂತೂ ಕೊನೆಯದಾಗಿ ಆಟೋ ಹಿಡ್ಕೊಂಡ್ಬಿಟ್ಟಿವಿ. ಹುಡುಗ ನಡಿಯಕ್ಕಂತ ಆಗ್ಲಿಲ್ಲ.
ಅಲ್ಲೊಬ್ಬ ತಗೊಳಣ ಅಲ್ಲಿ ಹೊಂಟಾನ.
ಒಟ್ನಲ್ಲಿ ಕಟ್ಟ ಕಡೆದಾಗಿ ಅಂಜನಾದ್ರಿಗೆ ಬಂದ್ಬಿಟ್ಟಿವಿ. ಅಲ್ಲಿಗೆ ಹತ್ತಬೇಕು ನೋಡಪ್ಪ, ಅಲ್ಲಿಗೆ ಹತ್ತಿ ಇಳಿಬೇಕು. ಸದ್ಯಕ್ಕೆ ಇಲ್ಲಿಂದ ಹೋಗ್ಬೇಕು. ನೋಡೋಣ ಮೇಲೆ ಹೋದ್ಮೇಲೆ. ಒಟ್ಟಿನಲ್ಲಿ ಸದ್ಯಕ್ಕೆ ಸಿಚುವೇಶನ್ ಈ ರೀತಿಯಲ್ಲಿ ಇದೆ ಆಟೋಕ್ಕೆ ಬಂದಮೇಲೆ.
ಇಲ್ಲೇ ಹೊರಗೆ ಬಿಟ್ಟು ಹೋಗೋಣ.
ಸ್ಟಾರ್ಟಿಂಗು ಇಲ್ಲಿಂದ ಹತ್ತೋಣ, ಆಮೇಲೆ ನೋಡೋಣ. ಅಳ್ತಾವನೆ ಒಳ ಅಳ್ತಾವನೆ ಅಳ್ತಾವನೆ. ಒಂದು ಹಂತಕ್ಕೆ ಬಂದು ಹುಡುಗ ಸುಸ್ತಾಗ್ಬಿಟ್ಟಿದೆ. ನನಗೂ ಒಂದು ರೇಂಜಿಗೆ ಆಗಿದೆ. ಆ ಕಡೆ ಕಾಣೋದೆಲ್ಲ ಹಂಪಿ, ಕಾಣೋದು ತುಂಗಭದ್ರಾ ನದಿ, ಕೆಳಗಡೆ ಕಾಣೋದು ಪಾರ್ಕಿಂಗ್. ಇನ್ನೂ ಮೇಲೆ ಹತ್ಬೇಕಪ್ಪ. ಹಾಂ, ಹಂಪಿ ಆ ಕಡೆ, ಕಿಷ್ಕಿಂದ ಈ ಕಡೆ. ಒಟ್ಟಿನಲ್ಲಿ ಆಂಜನೇಯ ಹುಟ್ಟಿದ ಕಡೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿತ್ತು. ಅದಕ್ಕೆ ಅಷ್ಟು ಸ್ಟ್ರಾಂಗ್ ಆಗಿತ್ತು ಅನಿಸುತ್ತೆ. ಈಗ ತುಂಗಭದ್ರಾ ಆ ಕಡೆ ಈ ಕಡೆ ಶಕ್ತಿ ಸಂಪತ್ತು.
ಅಲ್ಲಿಂದ ನಡ್ಕೋತ ಬಂದೀವಿ ನಾವು.
ಹ್ಞೂ ಆ ತುಂಗಭದ್ರಾ ನದಿಯಿಂದ ನಡ್ಕೊತ ಬಂದು ಮೂರು ಕಿಲೋಮೀಟ್ರ್. ಕಡೆಯದಾಗಿ ಒಳಗಡೆ ಎಲ್ಲ ಹೊಂಟವ್ರೆ ಇಷ್ಟು ಕಲ್ಲುಗಳ ಮಧ್ಯ.
ನಡಿ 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 ನಡಿ.
ಕೊನೆಯದಾಗಿ ಬಗ್ಗೆ ಬಗ್ಗೆ ಹೋಗ್ಬೇಕು. ನೋಡೋಣ, ಆಮೇಲೆ ವಿಡಿಯೋ ಮಾಡೋಣ. ಹಿಂಗಿದೆ ಸದ್ಯಕ್ಕೆ. ಮತ್ತೆ ಓಪನ್. ಸರಿ, ಸ್ವಾಮಿಗಳು ಹಾಕೊಂಡಿರೋ ಮಾಲೆಗಳು.
ಸೀತಾದೇವಿ
ಏಕೆ
ಸೀತಾದೇವಿ ಗುಡಿಯನ್ನು ಸುತ್ತಾಕೊಂಡು ಹೋಗ್ಬೇಕು. ಇದು ಗರ್ಭಗುಡಿ ದೇವಸ್ಥಾನ. ನೀರಲ್ಲಿ ಕಲ್ಲು ತೇಲುತ್ತಿರೋದು.
ಇಲ್ಲ ಇಲ್ಲ ಗುಡಿ ಮುಂದನ
ಹ್ಮ್ ಚಂದ ಐತಲ್ಲ?
ಕೊಡೋದ ಇಲ್ಲ ನಿಂದ್ರಲ್ಲ
ಹುಡುಗ ಫೋಟೋ ತೆಗಿತಾನೆ ನಂದೆ. ಎಂಟ್ರೆನ್ಸು ಇದೆಲ್ಲ ವ್ಯೂ ಪಾಯಿಂಟ್. ತುಂಗಭದ್ರಾ ತುಂಗಭದ್ರಾ ನದಿ.
ಅಲ್ಲಿ ತಗೊಂಡ ಏನ್ ಮಾಡ್ತಿ? ಏ ಅಲ್ಲಿ ನೋಡಲ್ಲ ಉತ್ಸಾಹ.
ಹಾ,
ಏ ಅಲ್ಲಿ ಮುಗಿತಲ್ಲ.
ದಿನಾ ರೂಢಿ ಇರ್ತೈತಿ.
ಹ್ಮ್ ಈ ಬಿಸ್ಕಿಟ್ ಅದು ಇಟ್ರೆ ತಿನ್ಬೇಕಲ್ಲ ಇಲ್ಲಿ. ಬಾ ತೇಜ ಬಾ ಬಾರೋ ಅಲ್ಲಿ ನಾವು ಬಾ ಇಲ್ಲಿ.
ಇದೆಲ್ಲ ಚೆನ್ನಾಗಿರೋ ವ್ಯೂ ಪಾಯಿಂಟ್.
ಪ್ಲಾಸ್ಟಿಕ್ ಬಾಟ್ಲಿ
ಎಲ್ಲ ಸಖತ್ತಾಗಿ ಗ್ಲಾಸ್ ಹಾಕೋರೆ,
ಗಾಳಿ ಭಾರಿ ಬರುತ್ತೆ
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಗಾಳಿ ಬರುತ್ತೆ.
ನಾವು ಮತ್ತೆ ನಾಲ್ಕು ಕಿಲೋಮೀಟರ್ ಹೋಗ್ಬೇಕಾ ಏನಿಲ್ಲ? ಹಾ.
ನೋಡಿದ್ರೆ ಜನ ಎಲ್ಲ ಆ ಕಡೆ ಹೊಂಟವ್ರೆ.
ഉണ്ടടാ, ഇറങ്ങണ്ടടാ, ഇവിടെ ഇറങ്ങണ്ട്.
ಕಲ್ಲುಗಳು ಚೆನ್ನಾಗಿ ಚೆಂದ ಚಂದ ಚಂದ ಕಾಣಿಸ್ತವೆ. ನೋಡಿದ್ರಲ್ಲ, ಕೈಯಿಂದ ಇಟ್ಟಂಗೆ ಕಾಣಿಸ್ತಿವೆ ಎಲ್ಲವೂ.
ಸೆಲ್ಫಿ ಅಲ್ಲ.
ಹ್ಮ್ ಒಟ್ಟಿನಲ್ಲಿ ಚೆನ್ನಾಗಿದೆ. ಹುಡುಗ ವಿಡಿಯೋ ಮಾಡ್ತಾವನೆ ಏನೇನೋ. ಹಾ, ಚಂದ ಗಾಳಿ ಬರ್ತಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಇದು ಅಂಜನಾದ್ರಿಪ. ಗೊತ್ತಾಯ್ತಲ್ಲ ಎಲ್ರಿಗೂ, ನೋಡಿದ್ರಿ, ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸು ತುಂಬ ದೊಡ್ಡದು. ಇದಂತೂ ಇಳಿಯುವಾಗಿನ ಕಲ್ಲು, ಇಳಿಯೋಕೆ ತುಂಬ ಚೆನ್ನಾಗಿದೆ. ಈ ಥರದ್ದೊಂದು ಕಲ್ಲು, ಕಪ್ಪೆ ಚಿಪ್ಪನಿಟ್ಟಂಗೆ ಇದೆ. ಕೆಳಗಡೆ ಬರುವಂಥ ಸೀನು ಇದು. ಇಳಿಯುವಾಗ ಅಂತೂ ಚೆನ್ನಾಗಿದೆ. ಎಲ್ಲವೂ ಕಲರ್ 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 ಕಲರ್. ದೇವರು, ಕಬ್ಬಿನ ಹಾಲು, ನೀರು, ವಾಟರು, ಮಜ್ಜಿಗೆ, ಮಸಾಲ ಮಜ್ಜಿಗೆ, ಹಿಂಗೆ ಡಿಸೈನ್ ಡಿಸೈನ್ ಆಗಿದೆ. ಒಟ್ಟಿನಲ್ಲಿ ಕೊನೆ ಅಂತ ಅಂಜನಾದ್ರಿಯಲ್ಲಿ ನಾವು ಇಲ್ಲಿ ಇಳಿ ಇಳಿಯುವಾಗಂತ ಏನು ಅನ್ಸೋದಿಲ್ಲ. ಹತ್ತಬೇಕಾದ್ರೆ ನೋಡಿ ಇಷ್ಟಾಗಿ ರೌಂಡಾಗಿ ಇಲ್ಲಿಗೆ ಹಿಂಗೆ ರಿಟರ್ನ್ ಹೋಗಿ ಮತ್ತೆ ಬಂದು ಎಂಟ್ರಿಗೆ ಕೂತ್ಕೊಂಡ್ಬಿಡೋದು.